ಕ್ಷಮೆ ಕೂಡ ನ್ಯಾಯಾಲಯದಲ್ಲಿ ಎಲ್ಲರಿಗೂ ಕೂಡ ಗಮನ ಇಟ್ಕೊಂಡು ಕೆಲವು ಅಭಿಪ್ರಾಯನ ಪಟ್ಟಿದ್ದಾರೆ ರಾಜ್ಯದ ಹಿತ ಕಾಪಾಡಬೇಕು ಭಾಷೆ ಹಿತ ಕಾಡಬೇಕು ನಿನ್ನೆ ಕೂಡ ನಾನು ಕೆಲವು ನಮ್ಮ ಸಾಹಿತಿಗಳತ್ರ ಮಾತಾಡ್ದೆ ಅಂಪ ನಾಗರಾಜ್ ಹತ್ರನೂ ಮಾತಾಡ್ದೆ ಬೇರೆಯವ್ರೆಲ್ಲ ಮಾತಾಡಿದೆ ಏನಿದು ಸಾರಾಂಶ ಏನು ಅಂತ ಯಾರು ತಪ್ಪು ಯಾರು ಸರಿ ಇಲ್ಲ ಅಂತ ಹೇಳಿ ಚರ್ಚೆ ಮಾಡಿದ್ದೇನೆ ಸೊ ನಾವೆಲ್ಲ ದ್ರಾವಿಡ ಭಾಗಕ್ಕೆ ಸೇರಿದಂಥವ್ರು ಮೇಲು ಕೀಳು ಅನ್ನೋದು ಏನಿಲ್ಲ ಎಲ್ಲರೂ ಒಟ್ಟಿಗೆ ಒಂದೇ ಸಂದರ್ಭದಲ್ಲಿ ಒಂದೊಂದು ಭಾಷೆಯಿಂದ ಎಲ್ಲ ಕೂಡ ಬಂದಿದೆ ನಾವು ಭಾಷೆ ಮಾತಾಡ್ಬೇಕಾದ್ರೆ ತೆಲುಗುದು ಕೆಲವು ಅಕ್ಷರಗಳು ಕಾಣ್ತದೆ ತಮಿಳ್ ಮಾತಾಡ್ಬೇಕಾದ್ರೆ ಕೆಲವು ಅಕ್ಷರಗಳು ಬರ್ತದೆ ಮಲಯಾಳಿ ಮಾತಾಡ್ಬೇಕಾರೆ ಬರ್ತದೆ ಕನ್ನಡ ಬಂದ್ ಮಾಡ್ತದೆ ಸೊ ಇದಕ್ಕೆ ನಾನು ಅದು ವೈಯಕ್ತಿಕವಾಗಿ ಬಹಳ ಹಠದಲ್ಲೇ ಇದ್ದಾರೆ ನಮ್ಮವರು ಕೂಡ ಸ್ವಲ್ಪ ಇರಬೇಕು ನಮ್ಮ ರಾಜ್ಯದ ಹಿತ ಕೂಡ ನಾವು ಕೂಡ ನಾವು Institutions ಪಾಯಿಂಟ್ ಗ್ರೂಪ್ ಆಫ್ range ವೈಡ್ ರೇಂಜ್ ಆಫ್ ಕೋರ್ಸಸ್ ಪ್ರೊವೈಡ್ ಲಿಮಿಟ್ಲೆಸ್ ಆಪರ್ಚುನಿಟೀಸ್ ಬಿಲ್ಡಿಂಗ್ ಸ್ಕಿಲ್ಸ್ ಓವರ್ decades. ಡಿಕೇಟ್ ಪ್ರೊಟೆಸ್ಟ್ ಅಂತ ಮಾಡಿದೀವಿ ಅದಕ್ಕೆ ಪ್ರೊಟೆಸ್ಟ್ಗೆ ಎಲ್ಲ ತರದಿದೆ ಸೊ ಜಡ್ಜ್ ನ್ಯಾಯಾಲಯಕ್ಕೆ ಹೋಗಿದೆ ನ್ಯಾಯಾಲಯ ಏನ್ ಆದೇಶ ಕೊಟ್ಟಿದೆ ಎಲ್ಲರೂ ಪಾಲಕ್ಕೆ ನಂದು ಕೂಡ ಸಹಮತ ಇದೆ ಅಂದ್ರೆ ಪ್ರಹ್ಲಾದ್ ಜೋಶಿ ಹೇಳ್ತಾರೆ ಮಿತ್ರ ಪಕ್ಷ ಆಗಿರೋದ್ರಿಂದ ಇಲ್ಲಿ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಸಾಫ್ಟ್ ಆಗಿದ್ದಾರೆ ಹಾಸನ್ ಪರ ಮಾತಾಡ ಹಾಸನ್ ಸಾಫ್ಟ್ ಅಲ್ಲ ರೀ ಇದು ಭಾಷೆಗೆ ಜಾತಿಗೆ ರಾಜ್ಯಕ್ಕೆ ಜಳ ಮಾಡ್ಸಕ್ ಆಗ್ತದ ಅವ್ರು ಯಾವಾಗಲೂ ಬಿಜೆಪಿಯವರು ಭಾಗ ಮಾಡೋರು ನಾವು ಯಾವಾಗಲೂ ಒಂದ್ ಮಾಡೋರು ಅವರು ಕತ್ರಿ ನಾವು ಸೂಜಿ ಸ್ಟೀಲ್ ಸ್ಟೀಲಲ್ಲೇ ಎರಡೂ ತಯಾರಾಯ್ತದೆ ಕತ್ರಿನೂ ತಯಾರಾಯ್ತದೆ ಸೂಜಿನೂ ತಯಾರ ನಾವು ಒಂದ್ ಮಾಡೋರು ಬೆಳಗ್ಗೆ ಸಾಯಂಕಾಲ ಇಲ್ಲಿರಂತ ಜನಕ್ಕೆ ಯಾವುದೋ ಒಂದು ರೂಪಕ್ಕೆ ಏನಾದ್ರು ತಿರುಗಿದ್ರೆ ಯಾರು ಹೊಣೆ ಐವತ್ ಸಾವಿರ ಜನ ಹೋಗ್ತಾರೆ ಬೆಂಗಳೂರಲ್ಲಿ ಇದಾರೆ ಅಲ್ಲಿಂದ ಇಲ್ಲಿಗೆ ಬರ್ತಾರೆ ವಾಸಕ್ಕೆ ಇಲ್ಲಿಂದ ಕೆಲ್ಸಕ್ಕೆ ಅಲ್ಲಿಗೆ ಹೋಗ್ತಾರೆ ಇವೆಲ್ಲ ಯಾರ ಜವಾಬ್ದಾರಿ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಅವೆಲ್ಲ ಸಣ್ಣ ಸಣ್ಣ ವಿಚಾರಕ್ಕೆ ಆಯ್ತು ಅವ್ರು ತಪ್ಪು ಮಾಡಿದ್ರೆ ಅವ್ರು ಕ್ಷಾಮಪಣೆ ಕೇಳ್ತಾರೆ ಅದು ಎಲ್ಲೆಲ್ಲಿಗೂ ತೀರ್ಬಾರ್ದು ಈಗ ನ್ಯಾಯಾಲಯಕ್ಕೆ ಹೋಗಿದೆ ನ್ಯಾಯಾಲಯದಲ್ಲಿ ಅವರು ಹೇಳಿದ್ದಾರೆ ಕ್ಷಾಮಪಣೆ ಕೇಳುವಂತ ಖಂಡಿತ ಅವರು ಗೌರವ ಕೊಟ್ಟು ಕ್ಷಾಪಣೆ ಕೇಳ್ತಾರೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ ಅಷ್ಟೇ ನಮಗೆ ಬೇರೆ ನಮ್ಮವರೆಲ್ಲ ಕನ್ನಡ ಸಂಘಟನೆಯವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ ಇದು ಬೇರೆ ಬೇರೆ ವಿಕೋಪಕ್ಕೆ ತೆಗೆದುಕೊಂಡು ಹೋಗಬಾರ್ದು ನೀವು ಹೋರಾಟ ಮಾಡ್ತಾ ಇದ್ದೀರಿ ಅದಕ್ಕೆ ಕೋರ್ಟೆ ಒಬ್ಬರೇ ಅವ್ರಿಗೆ ಅವರು ಕೋರ್ಟ್ಗೆ ಹಾಕಿದ್ರು ಅಂತ ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ ಇವತ್ತು ಕೋರ್ಟ್ ಒಂದು ತೀರ್ಪು ಕೊಟ್ಟಿದ್ದಾರೆ ಒಂದು ಸಲಹೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಬಹುಶಃ ಅವ್ರು ರೆಸ್ಪೆಕ್ಟ್ ಮಾಡ್ತಾರೆ